ಭಾರತದ ಮೇಲಿನ ದಾಳಿಗೆ ತಕ್ಕದಾದಂಥ ಉತ್ತರವನ್ನ ಕೊಟ್ಟಿದ್ದೀವಿ. ಪಾಕ್ ಭಾರತದ ಹದಿನೈದು ನಗರಗಳ ಮೇಲೆ ಟಾರ್ಗೆಟ್ ಅನ್ನ ಮಾಡಿತ್ತು. S four hundred air defence system ಅದನ್ನ ಸಂಪೂರ್ಣವಾಗಿ ವಿಫಲಗೊಳಿಸಿದೆ. ಲಾಹೋರ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕೂಡ ಧ್ವಂಸಗೊಳಿಸಿದ್ದೀವಿ. ಪಾಕಿಸ್ತಾನ ದಾಳಿಯನ್ನ ನಾವು ಫೇಲ್ಯೂರ್ ಮಾಡಿದ್ದೀವಿ ಅಂತ ಹೇಳಿ ಫಾರಿನ್ ಸೆಕ್ರೆಟರಿ ವಿಕ್ರಮ್ ಮಿಸ್ರಿ ಅವರು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಗಡಿಯಲ್ಲಿ ಸಿಖ್ಖರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋ ಆಶ್ಚರ್ಯ ವಿಚಾರವನ್ನ ಕೂಡ ಬಹಿರಂಗಪಡಿಸಿದ್ದಾರೆ. ಪಹಲ್ಗಾಮ್ ನರಮೇಧದ ಪಾಕ್ ಭಾರತವನ್ನ ಕೆರಳಿಸಿದೆ. ಇದೇ ಭಾರತ ಪಾಕ್ ನಡುವಿನ ಎಸ್ಕಲೇಷನ್ಗೆ ಕಾರಣ. ಟಿ ಆರ್ ಎಫ್ನ ಎಲ್ಲಾ ಮಾಹಿತಿಯನ್ನ ಯು ಎನ್ ಎಸ್ ಸಿಗೆ ಕೊಟ್ಟಿದ್ದೀವಿ. ದಾಳಿ ಮಾಡಿದ್ರೆ ಸುಮ್ಮನೆ ಕೂರಲ್ಲ, ತಿರುಗೇಟನ್ನ ಕೊಟ್ಟೇ ಕೊಡ್ತೀವಿ ಅಂತೇಳಿ ಮತ್ತೊಮ್ಮೆ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಫಾರಿನ್ ಸೆಕ್ರೆಟರಿ ಆಗಿರುವಂತಹ ವಿಕ್ರಮ್ ಮಿಸ್ರಿ ಅವರು. ಇನ್ನು ಸಿಖ್ ಸಮುದಾಯವನ್ನ ಗುರಿಯಾಗಿಸಿ ಪಾಕಿಸ್ತಾನ ದಾಳಿಯನ್ನ ಮಾಡೋದಕ್ಕೆ ಯತ್ನಿಸಿತ್ತು. ಪಹಲ್ಗಾಮ್ ದಾಳಿಯಲ್ಲಿ ಟಿ ಆರ್ ಎಫ್ ನ ಕೈವಾಡ ಇಲ್ಲ ಅಂತ ಅಂದ್ರು. ಉಗ್ರರೊಂದಿಗಿನ ಪಾಕಿಸ್ತಾನದ ಸಂಬಂಧ ಈಗ ಜಗತ್ತಿನ ಮುಂದೆ ಬಯಲಾಗಿದೆ. ಉಗ್ರರ ಅಂತ್ಯಕ್ರಿಯೆಯಲ್ಲಿ ಪಾಕಿಸ್ತಾನದ ಸೇನೆ ಕೂಡ ಭಾಗಿಯಾಗಿದೆ. ಅಂತ್ಯ ಸಂಸ್ಕಾರದ ಫೋಟೋವನ್ನ ಕೂಡ ವಿಕ್ರಮ್ ಮಿಸ್ರಿ ಅವರು ಇದೇ ಸಂದರ್ಭದಲ್ಲಿ ಪ್ರದರ್ಶನ ಕೂಡ ಮಾಡಿದ್ರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದರಿ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಂಜಿತ್, ಸಿಖ್ಖರನ್ನ ಟಾರ್ಗೆಟ್ ಮಾಡಿರೋ ವಿಚಾರ, ಪಾಕಿಸ್ತಾನ ಹದಿನೈದು ನಗರಗಳನ್ನ ಟಾರ್ಗೆಟ್ ಮಾಡಿ ಅದು ಟಾರ್ಗೆಟ್ ಮಾಡಿದ್ದು ಅದು ಫೇಲ್ಯೂರ್ ಆಗಿದ್ದ ವಿಚಾರ. ಜೊತೆಗೆ ನಮ್ಮ ಟಾರ್ಗೆಟ್ ಇರೋದು ಉಗ್ರರ ಇನ್ಫ್ರಾಸ್ಟ್ರಕ್ಚರೇ ವಿನಃ ಪಾಕಿಸ್ತಾನದ ಮಿಲಿಟರಿ ಅಲ್ಲ. ಜೊತೆಗೆ ಅವರು ದಾಳಿಯನ್ನ ಮಾಡಿದ್ರೆ ಅದಕ್ಕೆ ಉತ್ತರವನ್ನ ಕೂಡ ಕೊಡ್ತೀವಿ ಅಂತೇಳಿ ಮತ್ತೊಮ್ಮೆ ಸಂದೇಶವನ್ನ ಕೊಟ್ಟಿದ್ದಾರೆ. ಓವರ್ ಆಲ್ ಇವತ್ತಿನ ಪ್ರೆಸ್ ಮೀಟ್ ನ ವಿಚಾರವಾಗಿ ಮಾಹಿತಿಯನ್ನ ಕೊಡೋದಾದ್ರೆ ರಂಜಿತ್.
ನೋಡಿ ನಾಗೇಂದ್ರ ಬಾಬು, ಇವತ್ತು ಪಾಕಿಸ್ತಾನ ಭಾರತದ ಮೇಲೆ ಭಾರತದ ಮೇಲೆ ಪ್ರತಿದಾಳಿಯನ್ನ ಮಾಡಬೇಕು ಅಂತೇಳಿ ಹವಣಿಸ್ತಾನೇ ಇದೆ. ಭಾರತ ಕೊಟ್ಟಂತ ಏಟಿನಿಂದಾಗಿ ಈಗ ಪಾಕಿಸ್ತಾನ ವಿಲವಿಲ ಒದ್ದಾಡ್ತಾ ಇದೆ. ಈ ಕಾರಣದಿಂದ ಪಾಕಿಸ್ತಾನದ ಸೇನೆ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದೇಶದ ಗಡಿಯಲ್ಲಿ, ಭಾರತದ ಗಡಿಯಲ್ಲಿ ಈಗ ದಾಳಿ ಮಾಡ್ತಾ ಇದೆ. ಹದಿನೈದು ಜನ ಸಾವನ್ನಪ್ಪಿದ್ದಾರೆ ಪಾಕಿಸ್ತಾನದ ಸೇನೆಯ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಮಾಡಿದಂತ ದಾಳಿಗೆ. ಇದೆಲ್ಲದರ ಕುರಿತಾಗಿ ಭಾರತ ಪ್ರತಿದಾಳಿಯನ್ನ ಮಾಡೋದಕ್ಕೆ ಸನ್ನದ್ಧವಾಗಿದೆ. ಅದ್ರ ಜೊತೆಗೆ ಪಾಕಿಸ್ತಾನದ ಮುಖವಾಡವನ್ನ ಇವತ್ತು ವಿದೇಶಾಂಗ ಸಚಿವಾಲಯದ ಸುದ್ದಿಗೋಷ್ಠಿಯಲ್ಲಿ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಅವರು ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ತೆರೆದಿಟ್ಟಿದ್ದಾರೆ. ಭಾರತ ಏನ್ ಮಾಡಿತ್ತು, ಪಾಕಿಸ್ತಾನ ಏನ್ ಮಾಡ್ತು.
ರಂಜಿತ್, ಹಾಗೆ ಸಂಪರ್ಕದಲ್ಲಿರಿ. ಪ್ರಧಾನಿ ಮೋದಿ ಅವರನ್ನ ಭೇಟಿಯಾದಂತಹ ಭೂಸೇನೆಯ ಮುಖ್ಯಸ್ಥರು ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಭೇಟಿಯಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಅಜಿತ್ ದೋವಲ್ ಅವರು ಇವತ್ತು ಮಧ್ಯಾಹ್ನ ಸುಮಾರು ಹೊತ್ತು ಮೀಟಿಂಗ್ ಅನ್ನ ಮಾಡಿ ತೆರಳಿದ್ರು. ಈಗ ಉಪೇಂದ್ರ ದ್ವಿವೇದಿ ಅವರು ಭೂಸೇನೆಯ ಮುಖ್ಯಸ್ಥರು ಪ್ರಧಾನಿಯವರನ್ನ ಭೇಟಿ ಮಾಡಿ ಚರ್ಚೆಯನ್ನ ಮಾಡಿದ್ದಾರೆ. ಮುಂದೆ ದೊಡ್ಡದಾದಂಥ ಹಬ್ಬ ಅಂತೂ ಕಾದಿದೆ ನೋಡಿ. ಒಂದು ಕಡೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿರುವಂತಹ ಅಜಿತ್ ದೋವಲ್ ಅವರು ಪ್ರಧಾನಿಯವರ ನಿವಾಸಕ್ಕೆ ತೆರಳಿ ಪ್ರಧಾನಿಯವರನ್ನ ಭೇಟಿ ಮಾಡಿ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿ ಬಂದ ಬೆನ್ನಲ್ಲೇ ಈಗ ಭೂಸೇನೆಯ ಮುಖ್ಯಸ್ಥರು ಹೋಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಮಹತ್ವದ ಭೇಟಿ ಇದು, ಎರಡೂ ಕೂಡ ಮಹತ್ವದ ಭೇಟಿ ಅಂತೇಳಿ ಕನ್ಸಿಡರ್ ಮಾಡಲಾಗ್ತಾ ಇದೆ. ಈ ಭೇಟಿಯ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳಾಗಿದೆ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಆದ್ರೆ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದು ನಿಶ್ಚಿತ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ರಂಜಿತ್ ಮಾಹಿತಿಯನ್ನ ಕೊಡ್ತಾ ಇದ್ರು. ರಂಜಿತ್, ಮಹತ್ವದ ಮೀಟಿಂಗ್ ಅನ್ನ ಮಾಡಿದ್ದಾರೆ ಎರಡೆರಡು, ಒಂದು ಅಜಿತ್ ಅವರ ಜೊತೆ, ಮತ್ತೊಂದು ಕಡೆ ದ್ವಿವೇದಿ ಅವರ ಜೊತೆಯಲ್ಲಿ ಮೀಟಿಂಗ್ ಅನ್ನ ಮಾಡಿರೋದು. ಮತ್ತಷ್ಟು ಅಪ್ಡೇಟ್ ಅನ್ನ ಕೊಡೋದಾದ್ರೆ ರಂಜಿತ್.
ನಾಗೇಂದ್ರ ಬಾಬು, ಎರಡೂ ಮೀಟಿಂಗು ಕೂಡ ಹೈ ವೋಲ್ಟೇಜ್ ಮೀಟಿಂಗ್. ಯಾಕಂತ ಹೇಳಿದ್ರೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ಲೆಕ್ಕಾಚಾರಗಳು, ಅವರ ಸ್ಟ್ರಾಟರ್ಜಿಗಳು ಅಥವಾ ಯುದ್ಧ ತಂತ್ರಗಳನ್ನ ಯಾರೂ ಕೂಡ ಊಹಿಸೋದಕ್ಕೂ ಸಾಧ್ಯ ಇಲ್ಲ. ಈಗ ಪಾಕಿಸ್ತಾನ ಮಾಡ್ತಾ ಇರುವಂತ ಈ ಎಲ್ಲ ಒಳಹುನ್ನಾರಗಳಿದೆಯಲ್ಲ, ಅದಕ್ಕೆ ಸರಿಯಾಗಿ ಪೆಟ್ಟು ಕೊಡ್ತಾ ಇರುವಂತ ಭಾರತ ಲಾಹೋರ್ನಲ್ಲಿ ಇವತ್ತು ಸೇನಾ ದಾಳಿಯನ್ನ ಮಾಡಿ, ಡ್ರೋನ್ ದಾಳಿಯನ್ನ ಮಾಡಿ ಪಾಕಿಸ್ತಾನದ ಎಲ್ಲಾ ತಂತ್ರಗಳನ್ನು ಕೂಡ ಈಗ ಡೆಮಾಲಿಷ್ ಮಾಡಿ ಹಾಕಿದೆ. ಪಾಕಿಸ್ತಾನದ ಸೇನಾ ಏನು ಸೇನಾ ಹೆಡ್ ಕ್ವಾರ್ಟರ್ಸ್ ಗಳನ್ನ ಸಂಪೂರ್ಣವಾಗಿ ದಮನ ಮಾಡಿ ಹಾಕಿದೆ ಭಾರತ ಕಾರ್ಯಾಚರಣೆ ಮೂಲಕ. ಮತ್ತೊಂದು ಕಡೆಯಲ್ಲಿ ನೋಡಿ, ಉಪೇಂದ್ರ ದ್ವಿವೇದಿಯವರು ಭೂಸೇನೆಯ ಮುಖ್ಯಸ್ಥರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿರೋದು. ಮೊನ್ನೆ ಆದಂತ ದಾಳಿ ಇದೆಯಲ್ಲ, ಸುಮಾರು ಐವತ್ನಾಲ್ಕು ವರ್ಷಗಳ ನಂತರ ಭಾರತೀಯ ಭೂಸೇನೆ, ವಾಯುಸೇನೆ, ನೌಕಾಸೇನೆ ಏಕಕಾಲದಲ್ಲಿ ದಾಳಿ ಮಾಡಿ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿ ಹಾಕಿದೆ. ಈಗ ಭಾರತ ಗಡಿಯಲ್ಲಿ ಮಾಡ್ತಾ ಇರುವಂತಹ ಆಪರೇಷನ್, ಅದರ ಭಾಗವಾಗಿ ಭೂಸೇನೆಯಿಂದ ಮಾಡಬೇಕಾದಂತಹ ಕಾರ್ಯತಂತ್ರಗಳು, ಅಲ್ಲಿ ಸೇನೆಯ ನಿಯೋಜನೆ, ಇದೆಲ್ಲದರ ಕುರಿತಾಗಿ ಬಹುಶಃ ಉಪೇಂದ್ರ ದ್ವಿವೇದಿ ಅವರು ಪ್ರಧಾನಿಗಳನ್ನ ಭೇಟಿಯಾಗಿ ಮಾತುಕತೆ ಮಾಡಿದ್ದಾರೆ. ಇದೊಂದು ವಿಚಾರ. ಆದ್ರೆ ನೋಡಿ, ವಿದೇಶಾಂಗ ಸಚಿವಾಲಯದ ಕಾರ್ಯದರ್ಶಿಗಳು ಮಾಡಿರುವಂತ ಈ ಒಂದು ಪ್ರೆಸ್ ಮೀಟ್ ಇದೆಯಲ್ಲ, ಇದು ಭಾರತ ಏನ್ ಮಾಡ್ತಾ ಇದೆ, ಪಾಕಿಸ್ತಾನ ಏನ್ ಮಾಡಿತ್ತು, ಏನ್ ಮಾಡೋದಕ್ಕೆ ಹೊರಟು ಪಾಕಿಸ್ತಾನ ಸುಮಾರು ಹದಿನೈದು ಸಿಟಿಯ ಮೇಲೆ, ಭಾರತದ ಪ್ರಮುಖವಾದಂತ ಕೆಲವು ಸೂಕ್ಷ್ಮ ಸಿಟಿಯ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಇವರು ಮಿಸೈಲ್ಗಳನ್ನೆಲ್ಲ ರೆಡಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಭಾರತಕ್ಕೆ ಗುಪ್ತಚರ ಇಲಾಖೆಯಿಂದ ಮಾಹಿತಿ ಲಭ್ಯ ಆಗಿತ್ತು. ಆ ಕಾರಣದಿಂದ ಭಾರತೀಯ ಸೇನೆ ಲಾಹೋರ್ನ ಮೇಲೆ, ಕೆಲವು ಪಾಕಿಸ್ತಾನದ ಸುಮಾರು ಆರು ಕಡೆಗಳ ಮೇಲೆ, ಅಲ್ಲಿ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಿ ಅಲ್ಲಿದ್ದಂತ ಎಲ್ಲಾ ವೆಪನ್ಗಳನ್ನ ಡೆಸ್ಟ್ರಾಯ್ ಮಾಡಿ ಹಾಕಿದೆ. ಭಾರತ ಪದೇ ಪದೇ ಹೇಳ್ತಾ ಇತ್ತು, ನಾವು ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡಿಲ್ಲ, ಅದು ಆಪರೇಷನ್ ಸಿಂಧೂರದಲ್ಲಿ ನಾವು ಉಗ್ರರ ನೆಲೆಗಳನ್ನ, ಭಾರತಕ್ಕೆ ಚಾಲೆಂಜ್ ಆಗಿದ್ದಂತ ಅಥವಾ ಭಾರತದ ಭದ್ರತೆಗೆ ಚಾಲೆಂಜ್ ಆಗಿದ್ದಂತ ಉಗ್ರರ ನೆಲೆಗಳನ್ನ ನಾವು ಧ್ವಂಸ ಮಾಡಿದ್ವಿ, ನಾವು ಸೇನೆಯನ್ನು ಕೂಡ ಟಾರ್ಗೆಟ್ ಮಾಡಿಲ್ಲ ಅನ್ನೋದನ್ನ ಹೇಳಿತ್ತು. ಅದರ ಹೊರತಾಗಿಯೂ ಕೂಡ ನೀವು ಭಾರತವನ್ನ ನೀವು ಕೆಣಕ್ತೀರಿ ಅನ್ನೋದಾದ್ರೆ ಅಥವಾ ಭಾರತದ ಸಿಟಿಗಳನ್ನ ಟಾರ್ಗೆಟ್ ಮಾಡಿ ನೀವು ದಾಳಿ ಮಾಡ್ತೀರಿ ಅನ್ನೋದಾದ್ರೆ, ನೀವೇನಾದ್ರೂ ಭಾರತವನ್ನ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತೀರಿ ಅನ್ನೋದಾದ್ರೆ ಖಂಡಿತವಾಗ್ಲೂ ಕೂಡ ಅದನ್ನ ಎದುರಿಸೋದಕ್ಕೆ ಭಾರತ ಶಕ್ತವಾಗಿದೆ, ನಮ್ಮ ಮಿಲಿಟರಿ ಫೋರ್ಸ್ ಎಲ್ಲವನ್ನು ಕೂಡ ನಿಭಾಯಿಸುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಮತ್ತೊಂದು, ಈ ಭಯೋತ್ಪಾದಕರ ದಾಳಿ ಆಯ್ತಲ್ಲ, ಇಪ್ಪತ್ತಾರು ಜನರ ನರಮೇಧ ಮಾಡಿದಂತ ಪಾಕಿಸ್ತಾನ, ಅದರಲ್ಲಿ ಪಾಕಿಸ್ತಾನದ ಭಯೋತ್ಪಾದಕರ ಜೊತೆಗೆ ಪಾಕಿಸ್ತಾನ ಆರ್ಮಿ ಸಂಪರ್ಕ ಇತ್ತು ಅಂತೇಳಿ ಭಾರತ ಪದೇ ಪದೇ ಹೇಳ್ತಾ ಇದ್ರು ಕೂಡ ನಾನವನಲ್ಲ ನಾನವನಲ್ಲ ಅಂತೇಳಿ ಹೇಳ್ತಾ ಇದ್ದಂತ ಪಾಕಿಸ್ತಾನ ನಿನ್ನೆ ಭಯೋತ್ಪಾದಕರ ನೆಲೆಗಳನ್ನ ಹೊಕ್ಕಿ ಭಾರತೀಯ ಸೇನೆ ಅವರ ನೆಲೆಗಳನ್ನ ಧ್ವಂಸ ಮಾಡಿ ಅವರನ್ನು ದಮನ ಮಾಡಿದಾಗ ಅದರ ಏನು ಅಂತಿಮ ಸಮಯದಲ್ಲಿ ಅಥವಾ ಅವರ ಕ್ರಿಮಿಷನ್ ಸಮಯದಲ್ಲಿ ಪಾಕಿಸ್ತಾನ ಸೇನೆಯು ಇರೋದು ಸಾರಿ ಸಾರಿ ಹೇಳ್ತಾ ಇದೆ ಅಂತೇಳಿ ಫೋಟೋವನ್ನ ಅಥವಾ ಆ ಪಿಕ್ಚರ್ ಅನ್ನ ಅಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಅಂದ್ರೆ ಪಾಕಿಸ್ತಾನ ಸೇನೆ ಇದರಲ್ಲಿ ಕುಮ್ಮಕ್ಕು ಕೊಟ್ಟು ಭಾರತದ ಮೇಲೆ ದಾಳಿ ಮಾಡಿದೆ ಅನ್ನೋದನ್ನ ಬಹಳ ಪ್ರಮುಖವಾಗಿ ಹೇಳಿದ್ದಾರೆ. ಕದನ ವಿರಾಮವನ್ನ ಎಲ್ ಒ ಸಿಯಲ್ಲಿ ನೀವು ನಿರಂತರವಾಗಿ ಕದನ ವಿರಾಮವನ್ನ ಉಲ್ಲಂಘಿಸಿ ದಾಳಿ ಮಾಡ್ತಾ ಇದ್ದೀರಿ, ನಮ್ಮ ನಾಗರಿಕರನ್ನ ಟಾರ್ಗೆಟ್ ಮಾಡಿದ್ದೀರಿ, ಆದ್ರೆ ಇದು ಒಪ್ಪುವಂಥದ್ದಲ್ಲ, ನಿಮಗೆ ಇದೇ ರೀತಿ ಕಂಟಿನ್ಯೂ ಆದ್ರೆ ನಿಮ್ಗೆ ಸರಿಯಾದ ಉತ್ತರವನ್ನ ನಾವು ಕೊಡ್ತೀವಿ ಅನ್ನೋದನ್ನ ಇಲ್ಲಿ ಬಹಳ ಕ್ಲಾರಿಟಿಯಾಗಿ ಅಥವಾ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಟ್ಟಾರೆ ನಾವು ಗಮನಿಸ್ತಾ ಹೋದ್ರೆ ಈ ಒಂದು ಸಭೆ ಇದೆಯಲ್ಲ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಪಾಕಿಸ್ತಾನ ಇದರಿಂದ ಏನ್ ಮಾಡುತ್ತೆ ಅನ್ನೋದು ಭಾರತದ ಸ್ಟ್ಯಾಂಡ್ ಇದು, ಭಾರತದ ನಿಲುವಿದು. ನೀವು ಹಿಂಗ್ ಮಾಡಿದ್ರೆ ನಾವು ಹಿಂಗ್ ಮಾಡ್ತೀವಿ, ಹಿಂಗಾಗಿದೆ, ನೀವೇನಾದ್ರೂ ಮತ್ತೇನಾದ್ರೂ ನಮ್ಮನ್ನ ಕೆಣಕೋಕೆ ಬಂದ್ರೆ ನಾವು ನಿಮ್ಮನ್ನ ಸರ್ವನಾಶ ಮಾಡ್ತೀವಿ ಅನ್ನುವ ಸಂದೇಶವನ್ನ ಈ ಒಂದು ಸಭೆಯಲ್ಲಿ ಮಾನ್ಯ ವಿಕ್ರಮ್ ಮಿಸ್ತ್ರಿ, ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಅವರು ಕೊಟ್ಟಿದ್ದಾರೆ. ಈ ಮೀಟಿಂಗ್ ನಲ್ಲಿ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಕೂಡ ಇದ್ರು, ಕರ್ನಲ್ ಸೋಫಿಯಾ ಕುರೇಶಿ ಕೂಡ ಈ ಮೀಟಿಂಗ್ ನಲ್ಲಿ ಇದ್ರು. ಒಟ್ಟಾರೆ ನಾವು ಗಮನಿಸ್ತಾ ಹೋದ್ರೆ ಭಾರತಕ್ಕ ಭಾರತದ ಈ ಎಲ್ಲ ಆಪರೇಷನ್ಗಳು ಪಾಕಿಸ್ತಾನಕ್ಕೆ ಕೇಡುಗಾಲ ಶುರುವಾಗಿದೆ ಅನ್ನೋದ್ರಲ್ಲಿ no doubt Nagendra Babu.
Okay, thank you Ranjith ನಿಮ್ಮೆಲ್ಲ ಮಾಹಿತಿಗಾಗಿ. ಭಾರತದ ಮೇಲಿನ ದಾಳಿಗೆ ತಕ್ಕದಾದಂಥ ಉತ್ತರವನ್ನ ಕೊಟ್ಟಿದ್ದೀವಿ. ಪಾಕ್ ಭಾರತದ ಹದಿನೈದು ನಗರಗಳ ಮೇಲೆ ಟಾರ್ಗೆಟ್ ಅನ್ನ ಮಾಡಿತ್ತು. S four hundred air defence system ಅದನ್ನ ಸಂಪೂರ್ಣವಾಗಿ ವಿಫಲಗೊಳಿಸಿದೆ. ಲಾಹೋರ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕೂಡ ಧ್ವಂಸಗೊಳಿಸಿದ್ದೀವಿ. ಪಾಕಿಸ್ತಾನ ದಾಳಿಯನ್ನ ನಾವು ಫೇಲ್ಯೂರ್ ಮಾಡಿದ್ದೀವಿ ಅಂತ ಹೇಳಿ ಫಾರಿನ್ ಸೆಕ್ರೆಟರಿ ವಿಕ್ರಮ್ ಮಿಸ್ರಿ ಅವರು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಗಡಿಯಲ್ಲಿ ಸಿಖ್ಖರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋ ಆಶ್ಚರ್ಯ ವಿಚಾರವನ್ನ ಕೂಡ ಬಹಿರಂಗಪಡಿಸಿದ್ದಾರೆ. ಪಹಲ್ಗಾಮ್ ನರಮೇಧದ ಪಾಕ್ ಭಾರತವನ್ನ ಕೆರಳಿಸಿದೆ. ಇದೇ ಭಾರತ ಪಾಕ್ ನಡುವಿನ ಎಸ್ಕಲೇಷನ್ಗೆ ಕಾರಣ. ಟಿ ಆರ್ ಎಫ್ ನ ಎಲ್ಲಾ ಮಾಹಿತಿಯನ್ನ ಯು ಎನ್ ಎಸ್ ಸಿಗೆ ಕೊಟ್ಟಿದ್ದೀವಿ. ದಾಳಿ ಮಾಡಿದ್ರೆ ಸುಮ್ಮನೆ ಕೂರಲ್ಲ, ತಿರುಗೇಟನ್ನ ಕೊಟ್ಟೇ ಕೊಡ್ತೀವಿ ಅಂತೇಳಿ ಮತ್ತೊಮ್ಮೆ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಫಾರಿನ್ ಸೆಕ್ರೆಟರಿ ಆಗಿರುವಂತಹ ವಿಕ್ರಮ್ ಮಿಸ್ರಿ ಅವರು.
ಇನ್ನು ಸಿಖ್ ಸಮುದಾಯವನ್ನ ಗುರಿಯಾಗಿಸಿ ಪಾಕಿಸ್ತಾನ ದಾಳಿಯನ್ನ ಮಾಡೋದಕ್ಕೆ ಯತ್ನಿಸಿತ್ತು. ಪಹಲ್ಗಾಮ್ ದಾಳಿಯಲ್ಲಿ ಟಿ ಆರ್ ಎಫ್ ನ ಕೈವಾಡ ಇಲ್ಲ ಅಂತ ಅಂದ್ರು. ಉಗ್ರರೊಂದಿಗಿನ ಪಾಕಿಸ್ತಾನದ ಸಂಬಂಧ ಈಗ ಜಗತ್ತಿನ ಮುಂದೆ ಬಯಲಾಗಿದೆ. ಉಗ್ರರ ಅಂತ್ಯಕ್ರಿಯೆಯಲ್ಲಿ ಪಾಕಿಸ್ತಾನದ ಸೇನೆ ಕೂಡ ಭಾಗಿಯಾಗಿದೆ. ಅಂತ್ಯ ಸಂಸ್ಕಾರದ ಫೋಟೋವನ್ನ ಕೂಡ ವಿಕ್ರಮ್ ಮಿಸ್ರಿ ಅವರು ಇದೇ ಸಂದರ್ಭದಲ್ಲಿ ಪ್ರದರ್ಶನ ಕೂಡ ಮಾಡಿದ್ರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದರಿ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಂಜಿತ್, ಸಿಖ್ಖರನ್ನ ಟಾರ್ಗೆಟ್ ಮಾಡಿರೋ ವಿಚಾರ, ಪಾಕಿಸ್ತಾನ ಹದಿನೈದು ನಗರಗಳನ್ನ ಟಾರ್ಗೆಟ್ ಮಾಡಿ ಅದು ಟಾರ್ಗೆಟ್ ಮಾಡಿದ್ದು ಅದು ಫೇಲ್ಯೂರ್ ಆಗಿದ್ದ ವಿಚಾರ. ಜೊತೆಗೆ ನಮ್ಮ ಟಾರ್ಗೆಟ್ ಇರೋದು ಉಗ್ರರ ಇನ್ಫ್ರಾಸ್ಟ್ರಕ್ಚರೇ ವಿನಃ ಪಾಕಿಸ್ತಾನದ ಮಿಲಿಟರಿ ಅಲ್ಲ. ಜೊತೆಗೆ ಅವರು ದಾಳಿಯನ್ನ ಮಾಡಿದ್ರೆ ಅದಕ್ಕೆ ಉತ್ತರವನ್ನ ಕೂಡ ಕೊಡ್ತೀವಿ ಅಂತೇಳಿ ಮತ್ತೊಮ್ಮೆ ಸಂದೇಶವನ್ನ ಕೊಟ್ಟಿದ್ದಾರೆ. ಓವರ್ ಆಲ್ ಇವತ್ತಿನ ಪ್ರೆಸ್ ಮೀಟ್ ನ ವಿಚಾರವಾಗಿ ಮಾಹಿತಿಯನ್ನ ಕೊಡೋದಾದ್ರೆ ರಂಜಿತ್.
ನೋಡಿ ನಾಗೇಂದ್ರ ಬಾಬು, ಇವತ್ತು ಪಾಕಿಸ್ತಾನ ಭಾರತದ ಮೇಲೆ ಭಾರತದ ಮೇಲೆ ಪ್ರತಿದಾಳಿಯನ್ನ ಮಾಡಬೇಕು ಅಂತೇಳಿ ಹವಣಿಸ್ತಾನೇ ಇದೆ. ಭಾರತ ಕೊಟ್ಟಂತ ಏಟಿನಿಂದಾಗಿ ಈಗ ಪಾಕಿಸ್ತಾನ ವಿಲವಿಲ ಒದ್ದಾಡ್ತಾ ಇದೆ. ಈ ಕಾರಣದಿಂದ ಪಾಕಿಸ್ತಾನದ ಸೇನೆ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದೇಶದ ಗಡಿಯಲ್ಲಿ, ಭಾರತದ ಗಡಿಯಲ್ಲಿ ಈಗ ದಾಳಿ ಮಾಡ್ತಾ ಇದೆ. ಹದಿನೈದು ಜನ ಸಾವನ್ನಪ್ಪಿದ್ದಾರೆ ಪಾಕಿಸ್ತಾನದ ಸೇನೆಯ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಮಾಡಿದಂತ ದಾಳಿಗೆ. ಇದೆಲ್ಲದರ ಕುರಿತಾಗಿ ಭಾರತ ಪ್ರತಿದಾಳಿಯನ್ನ ಮಾಡೋದಕ್ಕೆ ಸನ್ನದ್ಧವಾಗಿದೆ. ಅದ್ರ ಜೊತೆಗೆ ಪಾಕಿಸ್ತಾನದ ಮುಖವಾಡವನ್ನ ಇವತ್ತು ವಿದೇಶಾಂಗ ಸಚಿವಾಲಯದ ಸುದ್ದಿಗೋಷ್ಠಿಯಲ್ಲಿ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಅವರು ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ತೆರೆದಿಟ್ಟಿದ್ದಾರೆ. ಭಾರತ ಏನ್ ಮಾಡಿತ್ತು, ಪಾಕಿಸ್ತಾನ ಏನ್ ಮಾಡ್ತು.
ರಂಜಿತ್, ಹಾಗೆ ಸಂಪರ್ಕದಲ್ಲಿ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾದಂತಹ ಭೂಸೇನೆಯ ಮುಖ್ಯಸ್ಥರು ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಭೇಟಿಯಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಅಜಿತ್ ದೋವಲ್ ಅವರು ಇವತ್ತು ಮಧ್ಯಾಹ್ನ ಸುಮಾರು ಹೊತ್ತು ಮೀಟಿಂಗ್ ಅನ್ನ ಮಾಡಿ ತೆರಳಿದ್ರು. ಈಗ ಉಪೇಂದ್ರ ದ್ವಿವೇದಿ ಅವರು ಭೂಸೇನೆಯ ಮುಖ್ಯಸ್ಥರು ಪ್ರಧಾನಿಯವರನ್ನ ಭೇಟಿ ಮಾಡಿ ಚರ್ಚೆಯನ್ನ ಮಾಡಿದ್ದಾರೆ. ಮುಂದೆ ದೊಡ್ಡದಾದಂಥ ಹಬ್ಬ ಅಂತೂ ಕಾದಿದೆ. ನೋಡಿ, ಒಂದು ಕಡೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿರುವಂತಹ ಅಜಿತ್ ದೋವಲ್ ಅವರು ಪ್ರಧಾನಿಯವರ ನಿವಾಸಕ್ಕೆ ತೆರಳಿ ಪ್ರಧಾನಿಯವರನ್ನ ಭೇಟಿ ಮಾಡಿ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿ ಬಂದ ಬೆನ್ನಲ್ಲೇ ಈಗ ಭೂಸೇನೆಯ ಮುಖ್ಯಸ್ಥರು ಹೋಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಮಹತ್ವದ ಭೇಟಿ ಇದು, ಎರಡೂ ಕೂಡ ಮಹತ್ವದ ಭೇಟಿ ಅಂತೇಳಿ ಕನ್ಸಿಡರ್ ಮಾಡಲಾಗ್ತಾ ಇದೆ. ಈ ಭೇಟಿಯ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳಾಗಿದೆ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಆದ್ರೆ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದು ನಿಶ್ಚಿತ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ರಂಜಿತ್ ಮಾಹಿತಿಯನ್ನ ಕೊಡ್ತಾ ಇದ್ರು. ರಂಜಿತ್, ಮಹತ್ವದ ಮೀಟಿಂಗ್ ಅನ್ನ ಮಾಡಿದ್ದಾರೆ ಎರಡೆರಡು, ಒಂದು ಅಜಿತ್ ಅವರ ಜೊತೆ, ಮತ್ತೊಂದು ಕಡೆ ದ್ವಿವೇದಿ ಅವರ ಜೊತೆಯಲ್ಲಿ ಮೀಟಿಂಗ್ ಅನ್ನ ಮಾಡಿರೋದು. ಮತ್ತಷ್ಟು ಅಪ್ಡೇಟ್ ಅನ್ನ ಕೊಡೋದಾದ್ರೆ ರಂಜಿತ್.
ನಾಗೇಂದ್ರ ಬಾಬು, ಎರಡೂ ಮೀಟಿಂಗು ಕೂಡ ಹೈ ವೋಲ್ಟೇಜ್ ಮೀಟಿಂಗ್. ಯಾಕಂತ ಹೇಳಿದ್ರೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ಲೆಕ್ಕಾಚಾರಗಳು, ಅವರ ಸ್ಟ್ರಾಟರ್ಜಿಗಳು ಅಥವಾ ಯುದ್ಧ ತಂತ್ರಗಳನ್ನ ಯಾರೂ ಕೂಡ ಊಹಿಸೋದಕ್ಕೂ ಸಾಧ್ಯ ಇಲ್ಲ. ಈಗ ಪಾಕಿಸ್ತಾನ ಮಾಡ್ತಾ ಇರುವಂತ ಈ ಎಲ್ಲ ಒಳಹುನ್ನಾರಗಳಿದೆಯಲ್ಲ, ಅದಕ್ಕೆ ಸರಿಯಾಗಿ ಪೆಟ್ಟು ಕೊಡ್ತಾ ಇರುವಂತ ಭಾರತ ಲಾಹೋರ್ನಲ್ಲಿ ಇವತ್ತು ಸೇನಾ ದಾಳಿಯನ್ನ ಮಾಡಿ, ಡ್ರೋನ್ ದಾಳಿಯನ್ನ ಮಾಡಿ ಪಾಕಿಸ್ತಾನದ ಎಲ್ಲಾ ತಂತ್ರಗಳನ್ನು ಕೂಡ ಈಗ ಡೆಮಾಲಿಷ್ ಮಾಡಿ ಹಾಕಿದೆ. ಪಾಕಿಸ್ತಾನದ ಸೇನಾ ಏನು ಸೇನಾ ಹೆಡ್ ಕ್ವಾರ್ಟರ್ಸ್ ಗಳನ್ನ ಸಂಪೂರ್ಣವಾಗಿ ದಮನ ಮಾಡಿ ಹಾಕಿದೆ ಭಾರತ ಕಾರ್ಯಾಚರಣೆ ಮೂಲಕ. ಮತ್ತೊಂದು ಕಡೆಯಲ್ಲಿ ನೋಡಿ, ಉಪೇಂದ್ರ ದ್ವಿವೇದಿಯವರು ಭೂಸೇನೆಯ ಮುಖ್ಯಸ್ಥರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿರೋದು. ಮೊನ್ನೆ ಆದಂತ ದಾಳಿ ಇದೆಯಲ್ಲ, ಸುಮಾರು ಐವತ್ನಾಲ್ಕು ವರ್ಷಗಳ ನಂತರ ಭಾರತೀಯ ಭೂಸೇನೆ, ವಾಯುಸೇನೆ, ನೌಕಾಸೇನೆ ಏಕಕಾಲದಲ್ಲಿ ದಾಳಿ ಮಾಡಿ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿ ಹಾಕಿದೆ. ಈಗ ಭಾರತ ಗಡಿಯಲ್ಲಿ ಮಾಡ್ತಾ ಇರುವಂತಹ ಆಪರೇಷನ್, ಅದರ ಭಾಗವಾಗಿ ಭೂಸೇನೆಯಿಂದ ಮಾಡಬೇಕಾದಂತಹ ಕಾರ್ಯತಂತ್ರಗಳು, ಅಲ್ಲಿ ಸೇನೆಯ ನಿಯೋಜನೆ, ಇದೆಲ್ಲದರ ಕುರಿತಾಗಿ ಬಹುಶಃ ಉಪೇಂದ್ರ ದ್ವಿವೇದಿ ಅವರು ಪ್ರಧಾನಿಗಳನ್ನ ಭೇಟಿಯಾಗಿ ಮಾತುಕತೆ ಮಾಡಿದ್ದಾರೆ. ಇದೊಂದು ವಿಚಾರ. ಆದ್ರೆ ನೋಡಿ, ವಿದೇಶಾಂಗ ಸಚಿವಾಲಯದ ಕಾರ್ಯದರ್ಶಿಗಳು ಮಾಡಿರುವಂತ ಈ ಒಂದು ಪ್ರೆಸ್ ಮೀಟ್ ಇದೆಯಲ್ಲ, ಇದು ಭಾರತ ಏನ್ ಮಾಡ್ತಾ ಇದೆ, ಪಾಕಿಸ್ತಾನ ಏನ್ ಮಾಡಿತ್ತು, ಏನ್ ಮಾಡೋದಕ್ಕೆ ಹೊರಟು ಪಾಕಿಸ್ತಾನ ಸುಮಾರು ಹದಿನೈದು ಸಿಟಿಯ ಮೇಲೆ, ಭಾರತದ ಪ್ರಮುಖವಾದಂತ ಕೆಲವು ಸೂಕ್ಷ್ಮ ಸಿಟಿಯ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಇವರು ಮಿಸೈಲ್ಗಳನ್ನೆಲ್ಲ ರೆಡಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಭಾರತಕ್ಕೆ ಗುಪ್ತಚರ ಇಲಾಖೆಯಿಂದ ಮಾಹಿತಿ ಲಭ್ಯ ಆಗಿತ್ತು. ಆ ಕಾರಣದಿಂದ ಭಾರತೀಯ ಸೇನೆ ಲಾಹೋರ್ನ ಮೇಲೆ, ಕೆಲವು ಪಾಕಿಸ್ತಾನದ ಸುಮಾರು ಆರು ಕಡೆಗಳ ಮೇಲೆ, ಅಲ್ಲಿ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಿ ಅಲ್ಲಿದ್ದಂತ ಎಲ್ಲ ವೆಪನ್ಗಳನ್ನ ಡೆಸ್ಟ್ರಾಯ್ ಮಾಡಿ ಹಾಕಿದೆ. ಭಾರತ ಪದೇ ಪದೇ ಹೇಳ್ತಾ ಇತ್ತು, ನಾವು ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡಿಲ್ಲ, ಅದು ಆಪರೇಷನ್ ಸಿಂಧೂರದಲ್ಲಿ ನಾವು ಉಗ್ರರ ನೆಲೆಗಳನ್ನ, ಭಾರತಕ್ಕೆ ಚಾಲೆಂಜ್ ಆಗಿದ್ದಂತ ಅಥವಾ ಭಾರತದ ಭದ್ರತೆಗೆ ಚಾಲೆಂಜ್ ಆಗಿದ್ದಂತ ಉಗ್ರರ ನೆಲೆಗಳನ್ನ ನಾವು ಧ್ವಂಸ ಮಾಡಿದ್ವಿ, ನಾವು ಸೇನೆಯನ್ನು ಕೂಡ ಟಾರ್ಗೆಟ್ ಮಾಡಿಲ್ಲ ಅನ್ನೋದನ್ನ ಹೇಳಿತ್ತು. ಅದರ ಹೊರತಾಗಿಯೂ ಕೂಡ ನೀವು ಭಾರತವನ್ನ ನೀವು ಕೆಣಕ್ತೀರಿ ಅನ್ನೋದಾದ್ರೆ ಅಥವಾ ಭಾರತದ ಸಿಟಿಗಳನ್ನ ಟಾರ್ಗೆಟ್ ಮಾಡಿ ನೀವು ದಾಳಿ ಮಾಡ್ತೀರಿ ಅನ್ನೋದಾದ್ರೆ, ನೀವೇನಾದ್ರೂ ಭಾರತವನ್ನ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತೀರಿ ಅನ್ನೋದಾದ್ರೆ ಖಂಡಿತವಾಗ್ಲೂ ಕೂಡ ಅದನ್ನ ಎದುರಿಸೋದಕ್ಕೆ ಭಾರತ ಶಕ್ತವಾಗಿದೆ, ನಮ್ಮ ಮಿಲಿಟರಿ ಫೋರ್ಸ್ ಎಲ್ಲವನ್ನು ಕೂಡ ನಿಭಾಯಿಸುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಮತ್ತೊಂದು, ಈ ಭಯೋತ್ಪಾದಕರ ದಾಳಿ ಆಯ್ತಲ್ಲ, ಇಪ್ಪತ್ತಾರು ಜನರ ನರಮೇಧ ಮಾಡಿದಂತ ಪಾಕಿಸ್ತಾನ, ಅದರಲ್ಲಿ ಪಾಕಿಸ್ತಾನದ ಭಯೋತ್ಪಾದಕರ ಜೊತೆಗೆ ಪಾಕಿಸ್ತಾನ ಆರ್ಮಿ ಸಂಪರ್ಕ ಇತ್ತು ಅಂತೇಳಿ ಭಾರತ ಪದೇ ಪದೇ ಹೇಳ್ತಾ ಇದ್ರು ಕೂಡ ನಾನವನಲ್ಲ ನಾನವನಲ್ಲ ಅಂತೇಳಿ ಹೇಳ್ತಾ ಇದ್ದಂತ ಪಾಕಿಸ್ತಾನ ನಿನ್ನೆ ಭಯೋತ್ಪಾದಕರ ನೆಲೆಗಳನ್ನ ಹೊಕ್ಕಿ ಭಾರತೀಯ ಸೇನೆ ಅವರ ನೆಲೆಗಳನ್ನ ಧ್ವಂಸ ಮಾಡಿ ಅವರನ್ನು ದಮನ ಮಾಡಿದಾಗ ಅದರ ಏನು ಅಂತಿಮ ಸಮಯದಲ್ಲಿ ಅಥವಾ ಅವರ ಕ್ರಿಮಿಷನ್ ಸಮಯದಲ್ಲಿ ಪಾಕಿಸ್ತಾನ ಸೇನೆಯು ಇರೋದು ಸಾರಿ ಸಾರಿ ಹೇಳ್ತಾ ಇದೆ ಅಂತೇಳಿ ಫೋಟೋವನ್ನ ಅಥವಾ ಆ ಪಿಕ್ಚರ್ ಅನ್ನ ಅಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಅಂದ್ರೆ ಪಾಕಿಸ್ತಾನ ಸೇನೆ ಇದರಲ್ಲಿ ಕುಮ್ಮಕ್ಕು ಕೊಟ್ಟು ಭಾರತದ ಮೇಲೆ ದಾಳಿ ಮಾಡಿದೆ ಅನ್ನೋದನ್ನ ಬಹಳ ಪ್ರಮುಖವಾಗಿ ಹೇಳಿದ್ದಾರೆ. ಕದನ ವಿರಾಮವನ್ನ ಎಲ್ ಒ ಸಿಯಲ್ಲಿ ನೀವು ನಿರಂತರವಾಗಿ ಕದನ ವಿರಾಮವನ್ನ ಉಲ್ಲಂಘಿಸಿ ದಾಳಿ ಮಾಡ್ತಾ ಇದ್ದೀರಿ, ನಮ್ಮ ನಾಗರಿಕರನ್ನ ಟಾರ್ಗೆಟ್ ಮಾಡಿದ್ದೀರಿ, ಆದ್ರೆ ಇದು ಒಪ್ಪುವಂಥದ್ದಲ್ಲ, ನಿಮಗೆ ಇದೇ ರೀತಿ ಕಂಟಿನ್ಯೂ ಆದ್ರೆ ನಿಮ್ಗೆ ಸರಿಯಾದ ಉತ್ತರವನ್ನ ನಾವು ಕೊಡ್ತೀವಿ ಅನ್ನೋದನ್ನ ಇಲ್ಲಿ ಬಹಳ ಕ್ಲಾರಿಟಿಯಾಗಿ ಅಥವಾ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಟ್ಟಾರೆ ನಾವು ಗಮನಿಸ್ತಾ ಹೋದ್ರೆ ಈ ಒಂದು ಸಭೆ ಇದೆಯಲ್ಲ, ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಪಾಕಿಸ್ತಾನ ಇದರಿಂದ ಏನ್ ಮಾಡುತ್ತೆ ಅನ್ನೋದು ಭಾರತದ ಸ್ಟ್ಯಾಂಡ್ ಇದು, ಭಾರತದ ನಿಲುವಿದು. ನೀವು ಹಿಂಗ್ ಮಾಡಿದ್ರೆ ನಾವು ಹಿಂಗ್ ಮಾಡ್ತೀವಿ, ಹಿಂಗಾಗಿದೆ, ನೀವೇನಾದ್ರೂ ಮತ್ತೇನಾದ್ರೂ ನಮ್ಮನ್ನ ಕೆಣಕೋಕೆ ಬಂದ್ರೆ ನಾವು ನಿಮ್ಮನ್ನ ಸರ್ವನಾಶ ಮಾಡ್ತೀವಿ ಅನ್ನುವ ಸಂದೇಶವನ್ನ ಈ ಒಂದು ಸಭೆಯಲ್ಲಿ ಮಾನ್ಯ ವಿಕ್ರಮ್ ಮಿಸ್ತ್ರಿ, ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಅವರು ಕೊಟ್ಟಿದ್ದಾರೆ. ಈ ಮೀಟಿಂಗ್ನಲ್ಲಿ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಕೂಡ ಇದ್ರು, ಕರ್ನಲ್ ಸೋಫಿಯಾ ಕುರೇಶಿ ಕೂಡ ಈ ಮೀಟಿಂಗ್ನಲ್ಲಿ ಇದ್ರು. ಒಟ್ಟಾರೆ ನಾವು ಗಮನಿಸ್ತಾ ಹೋದ್ರೆ ಭಾರತಕ್ಕ ಭಾರತದ ಈ ಎಲ್ಲ ಆಪರೇಷನ್ಗಳು ಪಾಕಿಸ್ತಾನಕ್ಕೆ ಕೇಡುಗಾಲ ಶುರುವಾಗಿದೆ ಅನ್ನೋದ್ರಲ್ಲಿ no doubt Nagendra Babu.
Okay, thank you Ranjith ನಿಮ್ಮೆಲ್ಲ ಮಾಹಿತಿಗಾಗಿ.